ನಿಡಗುಂದಿ ಹುಡುಗಿ
ಹಾ
ಬಂದಾಳ ಬಾಳ ದೂರ. ಕೋಡಿದ ಮಂದ್ಯಾಗ ತಿಳಿದ ಹೋಗಲಿ
ಏನ?
ಹುಡುಗಿಯ ಪಾವರ ಎಷ್ಟೈತಿ ನಿನ್ನ ಒಗರ ನೋಡಕ ಮುದ್ದ ಮಕರ ಶಾರ. ಎಷ್ಟೈತಿ ನಿಮ್ಮ ನೀರ ನೋಡಕ ಪುರಮಾಸಿ ಕೊಡಿಸಾರ.
ಹೆಣ್ಣ ಹಾಡಲಕ ನಿಡಗುಂದಿ ಹುಡುಗಿ ಬಂದಾಳ ಬಾಳ ದೂರ. ಕೂಡಿದ ಮಂದ್ಯಾಗ ತಿಳಿದ ಹೋಗಲಿ ಹುಡುಗಿಯ ಪಾರ. ಎಷ್ಟೈತಿ ನಿಮ್ಮ ಒಗರ ನೋಡಕ ಪುರಮಾಶಿ ಕರಿಶಾರ. ಎಷ್ಟೈತಿ ನಿಮ್ಮ ಒಗರ ನೋಡಕ ಪುರಮಾಶಿ ಕರಿಶಾರ.
ಹಾಡಲಕ ನಿಡಗುಂದಿ ಪೂಜೆ ಬಂದಾಳ ಬಾಳ ದೂರ. ಕೂಡಿದ ಮಂದ್ಯಾಗ ತಿಳಿದ ಹೋಗಲಿ ಹುಡುಗಿಯ ಪಾವರ. ಎಷ್ಟೈತಿ ಎಷ್ಟೈತಿ ಹುಡುಗಿ ನೀರ, ಹಾಡ್ಕಿಗೆ ಮುದ್ದ ಮಕರ ಶಾರ.
ಎಷ್ಟೈತೆ?
ಎಷ್ಟೈತಿ ಇವರ ಒಗರ, ಹಾಡ್ಕಿಗೆ ಮುದ್ದ ಮಕರ ಶಾರ.
ಹೆಣ್ಣ ಹಾಡಲಕ್ಕ ನಿಡಗುಂದಿ ಹುಡುಗಿ ಬಂದಾಳ ಬಲು ದೂರ. ಕೂಡಿದ ಮಂದ್ಯಾಗ ತಿಳಿದ ಹೋಗಲಿ ಹುಡುಗಿಯ ಪಾವರ. ಎಷ್ಟೈತಿ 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 ನಿಮ್ಮ ಒಗರ, ನೋಡಕ ಪುರ್ಮಾಶಿ ಕೊಡಿಸ್ಯಾರ. ಎಷ್ಟೈತಿ ನಿಮ್ಮ ಒಗರ, ನೋಡಕ ಪುರಮಾಶಿ ಕೊಡಿಸ್ಯಾರ.
ಏ ಗಡಿಯ ನೋಡಿ ಕುಸ್ತಿ ಹಿಡಿಸರ ನಮ್ಮೂರ ಹಿರಿಯರ. ಏ ಯಾರಲ್ಲಿ ಎಷ್ಟ ಜ್ಞಾನ ಐತಂತ ನೋಡುದಕ್ಕ ಕರ್ಷಾರ. ಬಾಳ ಹತ್ರ ಆಗಿ ಬಂದೀನಿ ತಯ್ಯಾರ, ಮಾಡಬೇಡ ಅವಸರ, ಇವತ್ತ ತಿಳಿಯಲಿ ಪಾವರ. ಎಷ್ಟೈತಿ ಎಷ್ಟೈತಿ ಹುಡುಗಿ ನೀರ, ಹಾಡ್ಕಿಗೆ ಮುದ್ದ ಮಕ್ಕಳ ಶಾರ.
ಎಷ್ಟೈತಿ?
ಎಷ್ಟೈತಿ ಇವರ ಒಗರ, ಹಾಡ್ಕಿಗೆ ಪುರಮಾಸಿ ಕೊಡಿಸಾರ.
ಹೆಣ್ಣ ಹಾಡಲಕ್ಕ ನಿಡಗುಂದಿ ಹುಡುಗಿ ಬಂದಾಳ ಬಲು ದೂರ. ಕೂಡಿದ ಮಂದ್ಯಾಗ ತಿಳಿದ ಹೋಗಲಿ ಹುಡುಗಿಯ ಪಾವರ. ಎಷ್ಟೈತಿ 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 ನಿಮ್ಮ ಒಗರ, ಓಡಕ ಪುರಮಾಶಿ ತೋರಿಸ್ಯಾರ. ಎಷ್ಟೈತಿ ನಿಮ್ಮ ನೀರ, ಇಲ್ದ ಕೇತೈತಿ ಪುರಧೋರ.
ಸೃಷ್ಟಿ ಮಾಡ್ಬೇಕಂತ ವಿಚಾರ ಮಾಡಿದೋ ಬ್ರಹ್ಮದೇವರ.
ಅದಕ್ಕ ಕಾಸುವನ್ನ ಇನ್ನೊಂದು ಮಾತು ಏನ್ ಹೇಳುದಪ್ಪ ಅಂತ ಕೇಳಿದ್ರ, ಹೆಣ್ಣ ಗಂಡ ಹಾಡ್ಕೆ ಅಂದ್ರೆ ಕೆಲವೊಂದು ಮಂದಿಗೆ ಅರ್ಥ ಹೋಗ್ಕಾವು, ಕೆಲವೊಂದು ಮಂದಿಗೆ ಅರ್ಥ ಆಗಂಗಿಲ್ಲ.
ಹೇಳ್ರಿಪ್ಪ. ಯಾನ್ರಿ? ಅರ್ಥ ಆಗಂಗಿಲ್ಲ.
ಹೌದಿಲ್ಲ?
ಹೌದು.
ಹೆಣ್ಣ ಗಂಡ ಹಾಡ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಆಕಾಶ ಇಲ್ಲ, ಭೂಮಿ ಇಲ್ಲ, ಗ್ರಹ ನಕ್ಷತ್ರಗಳಿಲ್ಲ, ಇಲ್ಲಿ ಕಣ್ಣಿಗೆ ಏನೇನು ಇಲ್ಲ, ಕಾಣ್ತಿದ್ದಿಲ್ಲ.
ಹೆಂಗ್ರಿ? ಏನೂ ಇಲ್ಲ ಅದ್ರಾಗ. ಹೌದು.
ಇದೆಲ್ಲ ಶೂನ್ಯವಾಗಿತ್ತು.
ಹೌದು.
ಶೂನ್ಯ ಅಂದ್ರೆ ಏನು?
ಶೂನ್ಯ ಅಂದ್ರೆ ಏನ್ರಿಪ್ಪ?
ಶೂನ್ಯ ಅಂದ್ರೆ ಜೀರೋ, ಏನೂ ಇಲ್ಲ.
ಏನೂ ಇಲ್ಲ.
ಏನು ಇಲ್ಲ ಟೈಮ್ದೊಳಗೆ ಯಾರಿದ್ರಪ್ಪ ಅಂತ ಕೇಳಿದ್ರೆ ಗಂಡ ಮಗ ಯಾರಿದ್ರಂತಕ್ಕಂಥದ್ದು ನಾವು ಹೇಳ್ಬೇಕು.
ಹೌದಾ?
ಹೆಣ್ಣು ಮಕ್ಕಳು ಯಾರಿದ್ರಂತಕ್ಕಂಥದ್ದು ನಮ್ಮ ನಿಡುಗುಂದಿ ಬಾಯಿ ಅವ್ರು ಹೇಳ್ಬೇಕು.
ಹೇಳ್ಬೇಕು ಹೇಳ್ಬೇಕು.
ಹೌದಿಲ್ಲ?
ಹ್ಞೂ.
ನಾವೇನ್ ಹೇಳಿಪ್ಪ ಅಂತ ಕೇಳಿದ್ರ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಆಕಾಶ ಇಲ್ಲ, ಭೂಮಿ ಇಲ್ಲ, ಗ್ರಹ ನಕ್ಷತ್ರಗಳಿಲ್ಲ, ಏನೇನು ಇಲ್ಲದ ಟೈಮ್ ಒಳಗ ಗಂಡ ಮಗ ಯಾರಿದ್ದಪ್ಪ ಅಂತ ಕೇಳಿದ್ರ, ಕಾಲನಾಮಕ ಅಂತಕ್ಕಂಥ ಪರಮಾತ್ಮ ಇದ್ದ.
ಯಾನ್ರಿ? ಯಾರು? ಹೌದಾ?
ಅವನಿಂದ ಈ ಜಗತ್ತ ಹುಟ್ಟ್ಯದ, ಅವನಿಂದ ಈ ಭೂಮಿ ಹುಟ್ಟ್ಯದ.
ಹಾ.
ಹೌದಿಲ್ಲ?
ಹೌದು.
ವಾದ ಪಾದದೊಳಗ ನಾವು ಹಾಡು ಹೇಳಿ, ಗಂಧದಿಂದ ವಾಯು, ವಾಯುದಿಂದ ಅಗ್ನಿ, ಅಗ್ನಿಂದ ಜಲ, ಜಲದಿಂದ ಹಿಂಗ ಭೂಮಿ ಹುಟ್ಟ್ಯದ.
ಹೌದಾ? ಹಾ.
ಈ ಭೂಮಿ ಹುಟ್ಕೊತ್ತು ಕರೆ ಭೂಮಿ ಮ್ಯಾಗ ಎಲ್ಲ ಈ ಸೃಷ್ಟಿ ಆಗ್ಬೇಕಾದ್ರೆ ಏನು ಮಾಡಿದಪ್ಪ ಅಂತ ಕೇಳಿದ್ರೆ, ಕಾಲನಾಮಕ ಪರಮಾತ್ಮ ಅಂತಕ್ಕಂಥವ ವಿಚಾರ ಮಾಡಿಕೊಂಡು ಬ್ರಹ್ಮದೇವರನ್ನ ಹುಟ್ಟಿಸಿದ.
ಹೌದಾ? ಹೋ. ಹುಟ್ಟಿಸಿದ.
ಹೌದಿಲ್ಲ?
ಹೌದು.
ಆ ಬ್ರಹ್ಮದೇವರಿಂದ ಮುಂದೆ ಯಾರ್ಯಾರು ಹುಟ್ಟಿದ್ರು ಅಂತಕ್ಕಂಥ ಈಗ ನಾವು ಹಾಡಿ ಈ ಸದ್ಯಕ್ಕೆ ಹಾಡಿ ಹೇಳಕತ್ತೀವಿ.
ಹೇಳಕತ್ತೀವಿ.
ಮುಂದಿನ ಪಾಳ್ಯಕ್ಕೆ ಬಂದ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಆಕಾಶ ಇಲ್ಲ, ಏನೇನೋ ಟೈಮ್ ಇಲ್ಲದ ಟೈಮ್ ಒಳಗ ನಮ್ಮ ಹೆಣ್ಣು ಮಗಳ ಇಂತಾಕೆ ಇದ್ಲು ಅಂತೇಳಿ ನಮ್ಮ ನಿಡಗುಂದಿ ಬಾಯಿ ಅವರು ಹಾಡುದು ಮತ್ತು ಮಾತಾಡುದು ಮಾಡ್ಬೇಕಾಕದ.
ಹೌದಾ? ಹಾಡ್ಬೇಕು. ಹೌದು.
ಹೌದಿಲ್ಲ?
ಹಾ.
ಯಾಕಂತ ಕೇಳಿದ್ರ, ಇವತ್ತಿನ ದಿವಸ ಒಟ್ಟ ಹಾಡ್ಕಿಲಿ ಕೂತಿರ್ತಕ್ಕಂಥ ಜನರಿಗೆ ತಿಳಿಬೇಕಾಗ್ಯದ.
ಹೇಳಿ. ಹೌದು. ತಿಳಿಬೇಕು.
ಈ ಹಾಡ್ಕಿ ಯಾಕೆ ಹಚ್ಚಬೇಕಾಗ್ಯದ, ಈ ಹಾಡ್ಕಿ ಒಳಗ ಮರ್ಮ ಏನೈತೆ ಅಂತಕ್ಕಂಥದ್ದು ತಿಳಿಸಿಕೊಡ್ಬೇಕಾಗ್ಯದ ಕಾಸೋಣ.
ಯಾರು ಕೋಣದ ಹ್ಞೂ.
ಅದಕ್ಕೆ ಕೇಳು.
ಹೌದು.
ಏ ಸೃಷ್ಟಿ ಮಾಡ್ಬೇಕಂತ ವಿಚಾರ ಮಾಡಿದೋ ಬ್ರಹ್ಮದೇವರ, ಏ ಸುಟ್ಟಿ ಬಂದ್ರೋ ಗಂಡಿನಿಂದ ಮಾನಸ ಪುತ್ರರ. ಸೃಷ್ಟಿ ಮಾಡ್ಬೇಕಂತ ವಿಚಾರ ಮಾಡಿದೋ ಬ್ರಹ್ಮದೇವರ, ಹುಟ್ಟಿ ಬಂದ್ರೋ ಗಂಡಿನಿಂದ ಮಾನಸ ಪುತ್ರರ. ಚಚ್ಚಲ ಮಗ ಮರಚಿ ಮುನಿ ಹುಟ್ಟ್ಯಾನೋ ಕುವರ, 10 ಮಂದಿ ಹುಟ್ಟಿ ಬಂದ್ರೋ ಮಾನಸ ಪುತ್ರರ. ಎಷ್ಟೈತಿ ಎಷ್ಟೈತಿ ನಿಮ್ಮ ನೀರ, ಹಾಡ್ಕಿಗೆ ಮುದ್ದ ಮತರಸಾರ.
ಎಟ್ಟೈತಿ
ಎಷ್ಟೈತಿ ನಿಮ್ಮ ಒಗರ, ಹಾಡ್ಕಿಗೆ ಪುರಮಾಸಿ ಕೊಡಿಸಾರ.
ಹುಡುಗಿ ಬಲು ದೂರ. ಕುಡಿದ ಮಂದ್ಯಾಗ ತಿಳಿದ ಹೋಗಲಿ ಹುಡುಗಿಯ ಪಾದ. ಎಷ್ಟೈತಿ ಎಷ್ಟೈತಿ ಎಷ್ಟೈತಿ
ಸೃಷ್ಟಿ ಮಾಡ್ಬೇಕಂತ ವಿಚಾರ ಮಾಡಿದೋ ಬ್ರಹ್ಮದೇವರ. ಹುಟ್ಟಿ ಬಂದ್ರು ಗಂಡಿನಿಂದ ಮಾನಸ ಪುತ್ರರ. ಕಚ್ಚಾಲ ಮಗ ಮರಚಿ ಮುನಿ ಹುಟ್ಟ್ಯಾನೋ ಕುವರ. 10 ಮಂದಿ ಹುಟ್ಟಿ ಬಂದ್ರು ಮಾನಸ ಪುತ್ರ. ಎಷ್ಟೈತಿ ಎಷ್ಟೈತಿ ನಿಮ್ಮ ನೀರ ಅಡ್ಕಿಗೆ ಮುದ್ದಾಮ ಕರ್ಷಾರ.
ಎಷ್ಟೈತಿ
ಎಷ್ಟೈತಿ ಇವರ ನೀರ ಹಾಡ್ಕಿಗೆ ಪುರಮಾಸಿ ಕೊಡಿಸ್ಯಾರ.
ಹುಡುಗಿ ಬಂದಾಳ ಬಲು ದೂರ. ಕುಡಿದ ಮಂದ್ಯಾಗ ತಿಳಿದ ಹೋಗಲಿ ಹುಡುಗಿಯರ. ಎಷ್ಟೈತಿ ನಿಮ್ಮ ನೀರ ಎಷ್ಟೈತಿ ನಿಮ್ಮ ನೀರ ಇವತ್ತ
ಏ ತಾಯಿ ಇಲ್ಲದೆ ತಂದೆಯಾಗಿ ಹುಟ್ಟ್ಯಾರು ಪುತ್ರರ. ಏ ಹೆಣ್ಣಿನ ಕೋಣ ಇಲ್ಲದ ಗೆಳತಿ ಹುಟ್ಟಿ ಬಂದಾರ. ಮಚ್ಚ ಪುರಾಣದಾಗ ಬರದ ಇಟ್ಟರೋ ಗಂಡಿನಾದಾರ. ಹಾಡಿಗೆ ಆ ಕುಡಿದ ಸಬದಾಗ ಹಾಡಿ ಹೇಳುವೆ ಗಂಡಿನ ಸಾರ. ಎಷ್ಟೈತಿ ಎಷ್ಟೈತಿ ಹುಡುಗಿ ನೀರ ಅಡ್ಕಿಗೆ ಮುದ್ದಾಮ ಕರ್ಷಾರ.
ಎಷ್ಟೈತಿ
ಎಷ್ಟೈತಿ ಇವರ ಒಗರ ಹಾಡ್ಕಿಗೆ ಪುರಮಾಸಿ ಕರ್ಷಾರ.
ಹುಡುಗಿ ಬಂದಾಳ ಬಲು ದೂರ. ಕುಡಿದ ಮಂದ್ಯಾಗ ತಿಳಿದ ಹೊಕ್ಕತಿ ಹುಡುಗಿಯ ಪಾದ. ಎಷ್ಟೈತಿ ನಿಮ್ಮ ನೀರ ಇವತ್ತ ಎಷ್ಟೈತಿ ನಿಮ್ಮ ನೀರ
ಏ ಕೂಡಿದ ಮಂದ್ಯಾಗ ಜಿಗಿದಾಡಿ ಬಾಯಿ ಮಾಡಬಾರ. ಏ ಹಾಡಿಕೆ ಮಾಡಿದರ ಹಾಡಿನ ಒಳಗ ಬರಬಾರದು.
ಬಾರದು ಕಸರ. ಗಂಡ ಹೆಂಡರು ಇದ್ದಂಗ ಇರಬೇಕ ಚೊಕ್ಕ ಬಂಗಾರ. ಪತಿ ಇಲ್ಲದಿದ್ರ ಯಾರಿಲ್ಲ ಪೂಜೆ ನಿನಗ ಆಸಾರ. ಎಷ್ಟೈತಿ ಎಷ್ಟೈತಿ ನಿನ್ನ ನೀರ ಹಾಡ್ಕಿಗೆ ಮುದ್ದ ಮಕರ್ಷಾರ.
ಎಟ್ಟೈತಿ
ಎಷ್ಟೈತಿ ಇವರ ಒಗರ ಹಾಡ್ಕಿಗೆ ಮುದ್ದ ಮಕರ್ಷಾರ.
ಹೆಣ್ಣ ಹಾಡಲಕ್ಕ ನಿನಗೊಂದಿ ಹುಡುಗಿ ಬಂದಾಳ ಬಲದೂರ. ಹುಡಿದ ಮಂದ್ಯಾಗ ಹುಡುಗಿದ ಪವರ ತಿಳಿತೈತಿ ಬಹಳ ದೂರ. ಎಟ್ಟೈತಿ ನಿಮ್ಮ ನೀರ, ಎಟ್ಟೈತಿ ನಿಮ್ಮ ನೀರ, ನೋಡಕ ಮುತ್ತ ಮಕರಿಶಾರ.
ಹೆಣ್ಣಿನ ಸಂಪರ್ಕ ಇಲ್ಲದ ಗೆಳತಿ ಹಾಡೇನ ಪೂರ. ಏ ತೋಡಿಗೆ ತೋಡಿ ಕೊಟ್ಟ ಹಾಡಿ ಬಾರ ನನ್ನ ಎದುರ. ಏ ಎದುರಾಗು ಕಮ್ಮಿ ಇಲ್ಲ ಕೇಳ ನಮ್ಮ
ಗಂಡಸೂರ.
ಗಂಡನ ಕೆಣಕಿ ಹುಡುಗಿ ನೀನು ಹಾಕಬೇಡ
ಕಣ್ಣೀರ.
ಎಷ್ಟೈತಿ ಎಷ್ಟೈತಿ ಇವರ ನೀರ ಹಾಡ್ಕಿಗೆ ಮುದ್ದ ಮತರ್ಷಾರ.
ಎಟ್ಟೈತಿ
ಎಷ್ಟೈತಿ ಇವರ ನೀರ ಹಾಡ್ಕಿಗೆ ಪುರಮಾಸಿ ಕೊಡಿಸಾರ.
ಹೆಣ್ಣ ಹಾಡಲಕ್ಕ ನಿನಗೊಂದಿ ಹುಡುಗಿ ಬಂದಾಳ ಬಲದೂರ. ಹುಡಿದ ಮಂದ್ಯಾಗ ತಿಳಿದ ಹೋಗಲಿ ಹುಡುಗಿಯ ಪಾರ. ಎಟ್ಟೈತಿ ನಿಮ್ಮ ನೀರ ನೋಡಕ ಎಟ್ಟೈತಿ ನಿಮ್ಮ ನೀರ ನೋಡಕ ಮುತ್ತ ಮಕರ್ಷಾರ.
ಸುತ್ತ ನಾಡಿಗೆ ಜಾಹೀರಾಗ್ಯದ ಕೇಳ್ರಿ ಜಂಬಿಗೆ
ಊರ.
ಸಿದ್ದನ ಮನದಲ್ಲಿ ಸ್ಮರಿಸಿ ಹಚ್ಚುವೆ ಭಂಡಾರ. ಕಂದ ಬಸಮ್ಮ ಸಾಹಿತ್ಯ ಬರಿತಾರ ಪುರಾಣದ. ಮಂಜುನಾಥ ಹಾಕೂಡಿದ ಸಬದಾಗ ಮಂಜುನಾಥ ಬಂದು ಹಾಡಿ ಎಷ್ಟೈತಿ ಎಷ್ಟೈತಿ ಇವರ ನೀರ ಹಾಡ್ಕಿಗೆ ಮುದ್ದ ಮಕರ್ಷಾರ.
ಎಷ್ಟೈತಿ
ಎಷ್ಟೈತಿ ಈಕಿ ನೀರ ಹಾಡ್ಕಿಗೆ ಪುರಮಾಸಿ ತರಸಾರ.
ಹೆಣ್ಣ ಹಾಡಲಕ್ಕ ಮುತ್ತ ಮಕರ್ಷಾರ. ಹುಡಿದ ಮಂದ್ಯಾಗ ಎಟ್ಟೈತಿ ನಿಮ್ಮ ನೀರ ನೋಡಕ ಮುತ್ತ ಮಕರ್ಷಾರ. ಎಟ್ಟೈತಿ ನಿಮ್ಮ ನೀರ ನೋಡಕ ಮುತ್ತ ಮಕರ್ಷಾರ.